ಅಂದ್ರೆ ಈಗ ಮಳೆಗಾಲ ಪ್ರಾರಂಭ ಆದ್ರೂ ಕೂಡ ಪೇಷಂಟ್ಗಳು ಜಾಸ್ತಿ ಆಗ್ಯಾವ ಸರ್?
ಹೌದು, ಪೇಷಂಟ್ಗಳು ಜಾಸ್ತಿ ಆಗ್ಯಾವ. OPDಯಾಗ 10 to 20% extra ಆಗ್ಯದ. ಪೇಷಂಟ್ ಬರ್ತಾ ಇದ್ದಾರೆ. ಎಲ್ಲಿ ಎಲ್ಲಿ ಜನರಲ್ ಪೇಷಂಟ್ ಇದ್ದಾವೆಲ್ಲ, ಮೈಕೈ ನೋವು, ಅಲ್ಲಿ ಕಾಲು ಕೈ ನೋಸೋದು, ವಾಂತಿ, ಸಂಡಾಸ ಚಾಲು ಆಗಿದೆ, ಹೊಟ್ಟೆ ನೋವು.
ಸರ್, ಈಗ ಆ ಲಕ್ಷಣಗಳು ಏನೇನು ಸರ್ ಅದ್ರದ್ದು ಡೆಂಗ್ಯೂ ಜ್ವರದ ಈಗ?
ಡೆಂಗ್ಯೂ ಜ್ವರದಿಂದ ಹೆವಿ ರೀ ಇದು. ಅದ್ರಾಗ ಟೈಪ್ಗಳು ಇರ್ತಾವೆ. ಅದು ಜನರಲಿ ಹೇಳೋದಂದ್ರೆ ಜ್ವರ, ಮೈ ಮ್ಯಾಗ ರ್ಯಾಷಸ್ಸು, ಆಮ್ಯಾಗ ಮೈಕೈ ಹೊಡಿಯೋದು, ತಲೆ ಸುತ್ತೋದು, ವಾಂತಿ, ಹಿಂಗೆ ಕಾಮನ್ ಇವು ಇರ್ತಾವೆ.
ಅಂದ್ರೆ ಯಾವುದೋ ಥರ ಈಗ ಅದು ಬರ್ಲಾರ್ದಂಗೆ ಕಾಯ್ಕೋಬೇಕಾದ್ರೆ ನಾವು ಯಾವ
ಬರ್ಲಾರ್ದಂಗೆ ಕಾಯ್ಕೋಬೇಕಾದ್ರೆ ನಾವು ಸೊಳ್ಳೆಯಿಂದ ದೂರ ಇರಬೇಕು, ನಮ್ಮ ಸುತ್ತಮುತ್ತ ಪ್ರದೇಶ ಸ್ವಚ್ಛ ಇಡಬೇಕು, ಯಾವುದೇ ನೀರು ನಿಂದ್ರಲ್ದಂಗೆ ನೋಡ್ಕೋಬೇಕು, ಕುಡಿಯೋ ನೀರು ಕಾಸಿ ಆರಿಸಿ ನೀರು ಕುಡಿಬೇಕು. ಆಮ್ಯಾಗ ಏನೋ ಸ್ವಲ್ಪ ಮೈಕೈ ಹೊಡಿತಾ ಆತಂದ್ರೆ, ಸ್ವಲ್ಪ ಜ್ವರ ಬಂದದ ಏನೋ ನಂಗೆ ಶೀತ ನೆಗಡಿ ಆತಂದ್ರೆ ಸರ್ಕಾರಿ ದವಾಖಾನಿಗೆ ಅಪ್ರೋಚ್ ಮಾಡ್ಬೇಕಂತ ಅಷ್ಟೇ.
ನಿಮ್ಮ ವಾಹನಗಳಿಗೆ ಪೆಟ್ರೋಲ್ ತುಂಬಿ ಬೇಜಾರಾಗಿದ್ಯಾ? ಕಡಿಮೆ ಮೈಲೇಜ್ ಕೊಡ್ತಿದ್ಯಾ? ಲೀಟರ್ಗೆ 15ರಿಂದ 20 ಅಷ್ಟೇ ಮೈಲೇಜ್ ನೀಡ್ತಿದ್ಯಾ? Don't worry, ನಿಮಗಾಗಿ ಮುಧೋಳದಲ್ಲಿ ಕೆಜಿಎನ್ ಆಟೋ ಗ್ಯಾಸ್ ಆರಂಭವಾಗಿದೆ. ಕಡಿಮೆ ದರದಲ್ಲಿ ನಿಮ್ಮ ಯಾವುದೇ ಪೆಟ್ರೋಲ್ ಕಾರುಗಳಿದ್ರೂ ಸಿಎನ್ಜಿ ಗ್ಯಾಸ್ ವಿತ್ ಫಿಟ್ಟಿಂಗ್ ಮಾಡಿಕೊಡಲಾಗುವುದು. ಕೇವಲ ಒಂದು ಬಟನ್ನಲ್ಲಿ ಪೆಟ್ರೋಲ್ ಟು ಸಿಎನ್ಜಿಗೆ ಬದಲಾಗಿ 30ರಿಂದ 35 ಮೈಲೇಜ್ ಪಡೆಯಿರಿ. ಒಂದು ವರ್ಷದ ವಾರಂಟಿ ನಾವು ಕೊಡ್ತೇವೆ. ಡೀಸೆಲ್ ಮತ್ತು ಪೆಟ್ರೋಲ್ ಸಿಎನ್ಜಿ ವಾಹನಗಳನ್ನ ರಿಪೇರಿ ನಮ್ಮಲ್ಲಿ ಮಾಡಿಕೊಡ್ತೇವೆ. ಸಿಎನ್ಜಿ ಕಿಟ್ ಫಿಟ್ ಮಾಡಿಸಿ ಹೆಚ್ಚಿನ ಮೈಲೇಜ್ ಹೊಂದಲು ಈಗಲೇ ಸಂಪರ್ಕಿಸಿ. ಆರ್ಟಿಒದಿಂದ ಮಾನ್ಯತೆ ಪಡೆದಿರುವ KGN authorised dealers in auto CNG kits and all spare. Syed Sab ದರ್ಗಾ ಹತ್ತಿರ, ಮಂಟೂರ್ ರಸ್ತೆ, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.